ಮೊನ್ನೆ ಮತ್ತೆ ಪತ್ರಕರ್ತರೊಬ್ಬರ ಮೇಲೆ ಮಹಾರಾಷ್ಟ್ರದ ಪುಣೆಯಲ್ಲಿ ದಾಳಿ ನಡೆದಿದೆ. ಅದೃಷ್ಟವಶಾತ್ ಆ ಪತ್ರಕರ್ತ ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ. ಅವರು ಹಿರಿಯ ಮರಾಠಿ ಪತ್ರಕರ್ತ ನಿಖಿಲ್ ವಾಗ್ಲೆ. ನಿಮಗ್ ನೆನಪಿರಬಹುದು, ಕಳೆದ ವರ್ಷ ಕೂಡ ಮಹಾರಾಷ್ಟ್ರದಲ್ಲಿ ಒಬ್ಬ ಪತ್ರಕರ್ತನನ್ನ ಕಾರ್ ಗುದ್ದಿಸಿ ಕೊಲ್ಲಲಾಗಿತ್ತು. ಶಶಿಕಾಂತ್ ವಾರಿಶ್ ಅನ್ನುವಂಥ ಪತ್ರಕರ್ತ ಬರೆದಂಥ ಒಂದು ವರದಿನೇ ಅವರಿಗೆ ಮಾರಣಾಂತಿಕವಾಗಿ ಪರಿಣಮಿಸಿತ್ತು. ರತ್ನಗಿರಿ ರಿಫೈನರಿಯನ್ನ ವಿರೋಧಿಸುತ್ತಿರುವ ಸ್ಥಳೀಯರನ್ನ ಬೆದರಿಸ್ತಾ ಇರುವಂತಹ ಕ್ರಿಮಿನಲ್ ವ್ಯಕ್ತಿಯೊಬ್ಬನ ಫೋಟೋ ಪ್ರಧಾನಿ ಹಾಗೂ ಮುಖ್ಯಮಂತ್ರಿಯ ಫೋಟೋ ಜೊತೆ ಬ್ಯಾನರ್ನಲ್ಲಿದೆ ಅಂತ ಶಶಿಕಾಂತ್ ವರದಿ ಮಾಡಿದ್ರು. ಅದೇ ವ್ಯಕ್ತಿ ಎಸ್ ಯು ವಿನಲ್ಲಿ ಬಂದು ಅವರಿಗೆ ಡಿಕ್ಕಿ ಹೊಡೆದು ಎಳೆದುಕೊಂಡೇ ಹೋಗಿದ್ದ. ಸತ್ಯ ಬರೆದ ತಪ್ಪಿಗೆ ಶಶಿಕಾಂತ್ ಪ್ರಾಣ ಕಳೆದುಕೊಂಡಿದ್ರು. ಮೊನ್ನೆಯ ದಾಳಿ ನಡೆದಿರೋದು ಕೂಡ ಬಿಜೆಪಿ ಅವರಿಂದ. ಬಿಜೆಪಿಯ ಹಿರಿಯ ನಾಯಕ ಎಲ್ ಕೆ ಅಡ್ವಾಣಿ ಅವರಿಗೆ ಮೋದಿ ಸರ್ಕಾರ ದೇಶದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನ ಘೋಷಿಸಿದ್ದನ್ನ ಪತ್ರಕರ್ತ ನಿಖಿಲ್ ವಾಗ್ಲೆ ಟೀಕೆ ಮಾಡಿದ್ರು. ಇದರಿಂದಾಗಿ ಬಿಜೆಪಿ ಕಾರ್ಯಕರ್ತರು ಈ ಒಂದು ಕೃತ್ಯವನ್ನ ಎಸಗಿದ್ದು ಹಲವು ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಿಷೇಧಾಜ್ಞೆ ಉಲ್ಲಂಘಿಸಿದ್ದಾರೆ ಅಂತ ಆರೋಪಿಸಿ ವಾಗ್ಲೆ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ. ದಾಳಿ ಯೋಜನೆಯ ಭಾಗವಾಗಿ ಪೊಲೀಸರು ಕೂಡ ಪಾತ್ರ ವಹಿಸಿದ್ರು ಅನ್ನೋದನ್ನ ಇದು ಸಾಬೀತು ಮಾಡುತ್ತೆ. ಬಿಜೆಪಿ ಪಾಲುದಾರಿಕೆ ಸರ್ಕಾರವಿರುವ ಮಹಾರಾಷ್ಟ್ರದಲ್ಲಿ ಅವರದೇ ಮಂದಿ ಹೀಗೆ ಪತ್ರಕರ್ತರ ಮೇಲೆ ದಾಳಿ ನಡೆಸ್ತಾರೆ, ಕೈಗೆ ಸಿಕ್ಕರೆ ಮುಗಿಸಿಯೇ ಬಿಡುವಂತಹ ಮಟ್ಟಕ್ಕೆ ಪ್ರತಾಪವನ್ನ ಮೆರೀತಾರೆ. ಅದು ಕೂಡ ಪೊಲೀಸರ ಎದುರಿನಲ್ಲಿಯೇ ಅಂತ ಅಂದ್ರೆ ಏನರ್ಥ? ಪೊಲೀಸರಿಗೆ ಸುಳಿವುಗಳಿದ್ದೆ ಹೀಗೆ ಪತ್ರಕರ್ತನ ಮೇಲೆ ದಾಳಿ ಆಗತ್ತೆ ಅಂತ ಅಂದ್ರೆ ರಕ್ಷಿಸಬೇಕಾದವ್ರು ಯಾರು? ಅಥವಾ ಬಿಜೆಪಿಯ ಭಾಗವಾಗಿ ಪೊಲೀಸರು ಕೂಡ ರಕ್ಷಣೆಗೆ ಬದಲು ಮುಗಿಸುವಂತ ಹುನ್ನಾರದ ಭಾಗವಾಗಿ ನಿಂತು ಬಿಡ್ತಾರ? ನಮ್ಮ ದೇಶ ಈಗ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಂಕದಲ್ಲಿ ಪಟ್ಟಿಯಲ್ಲಿರುವಂತಹ ಒಟ್ಟು ನೂರ ಎಂಬತ್ತು ದೇಶಗಳ ಪೈಕಿ ನೂರ ಅರವತ್ತೊಂದನೇ ಸ್ಥಾನಕ್ಕೆ ತಲುಪಿಟ್ಟಿದೆ. ಕಳೆದ ಕೆಲವು ವರ್ಷಗಳಿಂದ ಪ್ರತಿ ವರ್ಷ ಭಾರತ ಈ ಪಟ್ಟಿಯಲ್ಲಿ ಕುಸಿಯುತ್ತಲೇ ಬಂದಿದೆ. ಪತ್ರಕರ್ತರ ಪಾಲಿಗೆ ಅತ್ಯಂತ ಗಂಭೀರ ಸ್ಥಿತಿ ಇರುವ ಮೂವತ್ತೊಂದು ರಾಷ್ಟ್ರಗಳನ್ನ ಗುರುತಿಸಿದ್ದು ಭಾರತ ಕೂಡ ಈ ಗುಂಪಿನಲ್ಲಿ ಸೇರಿದೆ. ಇದಕ್ಕಿಂತಲೂ ಕೆಟ್ಟ ಸುದ್ದಿ ಅಂತ ಅಂದ್ರೆ ಪತ್ರಕರ್ತರಿಗೆ ಸುರಕ್ಷತೆ ವಿಭಾಗದಲ್ಲಿ ಭಾರತ ನೂರ ಎಂಬತ್ತು ದೇಶಗಳ ಪೈಕಿ ನೂರ ಇಪ್ಪತ್ತೆರಡನೇ ಸ್ಥಾನಕ್ಕೆ ತಲುಪಿದೆ. ಅಂದ್ರೆ ಇಡೀ ವಿಶ್ವದಲ್ಲಿ ಪತ್ರಕರ್ತರ ಸುರಕ್ಷತೆಯ ವಿಚಾರದಲ್ಲಿ ಭಾರತಕ್ಕಿಂತ ಕೆಟ್ಟ ಸ್ಥಿತಿಯಲ್ಲಿರುವಂತಹ ದೇಶಗಳು ಕೇವಲ ಎಂಟು ಮಾತ್ರ. ಹಗಲು ರಾತ್ರಿ ಸರ್ಕಾರದ ಪ್ರಧಾನಿಯ ಭಟ್ಟಂಗಿತನ ಮಾಡುವಂಥ ಆಂಕರ್ಗಳು ಮೆರಿತಾ ಇರುವಂತಹ ಈ ಕಾಲದಲ್ಲಿ ನಿಜವಾದ ಪತ್ರಕರ್ತರು ತಲೆ ಮರೆಸ್ಕೊಂಡು ಓಡಾಡುವಂತಹ ಸ್ಥಿತಿ ಎದುರಾಗಿದೆ. ಇಂತಹ ಸ್ಥಿತಿ ನಿರ್ಮಾಣವಾಗಿರುವ ಭಾರತವನ್ನ ಮದರ್ ಆಫ್ ಡೆಮಾಕ್ರಸಿ ಅಂತ ಹೇಳೋದಾದ್ರೂ ಹೇಗೆ?